ನಾವು ಸೇವಿಸಿದ ಆಹಾರ ವೇಗವಾಗಿ ಜೀರ್ಣವಾಗಲು ಒಂದೇ ಒಂದು ಯೋಗ ಮುದ್ರೆ. ಈ ಮುದ್ರೆ ತುಂಬಾನೇ ವಿಶೇಷ. ಇದು ಯಾಕೆ ವಿಶೇಷ ಅಂದ್ರೆ, ಇದು ಒಂದು ಸಲಕ್ಕೆ ಕೇವಲ ಒಂದೇ ಕೈಯಿಂದ ಮಾಡುವ ಮುದ್ರೆಯಾಗಿದೆ. ಈ ಮುದ್ರೆಯನ್ನು ಶುಚಿ ಮುದ್ರೆ ಅಂತ ಕರಿತೀವಿ. ಶುಚಿ ಮುದ್ರೆಯು ಜೀರ್ಣಾಂಗ ವ್ಯೂಹದ ಆರೋಗ್ಯಕ್ಕೆ ಬಳಸುವ ಅತ್ಯಂತ ಹಳೆಯ ಪುರಾತನ ಮುದ್ರೆಗಳಲ್ಲಿ ಒಂದು. ಬರೀ ಆಹಾರ ಜೀರ್ಣಿಸುವುದಷ್ಟೇ ಅಲ್ಲ, ಜೀರ್ಣವಾದ ಮೇಲೆ ಆಹಾರ ದ್ರವ ರೂಪಕ್ಕೆ ತಿರುಗಿದಾಗ ಇದರಿಂದ ಪೋಷಕಾಂಶಗಳ ಹೀರಿಕೆ ಕೂಡ ನಿರ್ಧರಿಸುತ್ತದೆ ಈ ಮುದ್ರೆ. ಅಂದ್ರೆ ಸೂಚಿ ಮುದ್ರೆ ಆಹಾರ ಜೀರ್ಣವಾಗಲು ಸಹಾಯ ಮಾಡುವುದಷ್ಟೇ ಅಲ್ಲ, ಪೋಷಕಾಂಶಗಳ ಹೀರಿಕೆಯಲ್ಲಿ ಕೂಡ ಸಹಾಯ ಮಾಡುತ್ತೆ. ಚೆನ್ನಾಗಿ ಜೀರ್ಣವಾಗಲು ಇದು ಒಂದು ಶಕ್ತಿಶಾಲಿ ಮುದ್ರೆಯಾಗಿದೆ. ಅಷ್ಟೇ ಅಲ್ಲ, ಯಾರ ವಿಸರ್ಜನಾಂಗ ವ್ಯೂಹ ವೀಕ್ ಆಗಿರುತ್ತದೆಯೋ, ಆಹಾರ ಜೀರ್ಣವಾದರೂ ತುಂಬಾ ಭಾರ ಅನಿಸುತ್ತಿದ್ದರೆ ಅಥವಾ ಜೀರ್ಣವಾದ ಆಹಾರ ಜಠರದಿಂದ ಕರುಳಿಗೆ ಸರಿಯಾಗಿ ಚಲಿಸದೇ ಇದ್ದಾಗ ಶುಚಿ ಮುದ್ರೆ ತುಂಬಾನೇ ಉಪಯುಕ್ತವಾಗಿದೆ. ಹಾಗಾದ್ರೆ ಈ ಮುದ್ರೆ ಹೇಗ್ ಮಾಡ್ಬೇಕು? ಊಟ ಆದ್ಮೇಲೆ ಮಾಡ್ಬೇಕಾ ಅಥವಾ ಊಟಕ್ಕಿಂತ ಮೊದಲು ಮಾಡ್ಬೇಕು? ಈ ಶುಚಿ ಮುದ್ರೆ ಹೇಗ್ ಮಾಡ್ಬೇಕು ಅಂದ್ರೆ, ಅಗ್ನಿ ತತ್ವದ ಹೆಬ್ಬೆರಳಿನ ತುದಿ ಜಲತತ್ವದ ಕಿರುಬೆರಳಿನ ಬುಡಕ್ಕೆ ಹಚ್ಚಬೇಕು. ಆಮೇಲೆ ಮೂರು ಬೆರಳುಗಳನ್ನ ಮಡಿಸ್ಬೇಕು. ವಾಯು ತತ್ವ ಪ್ರತಿಪಾದಿಸ್ತಕ್ಕಂಥ ತೋರ್ಬೆರಳನ್ನ ನೇರವಾಗಿಡ್ಬೇಕು. ಇದರಿಂದ ನಮ್ಮ ದೇಹದಲ್ಲಿ ವಾಯುತತ್ವ ಹೆಚ್ಚುತ್ತದೆ. ಮತ್ತೊಂದು ಕೈಯಲ್ಲಿ ಆದಿಮುದ್ರೆ ಅಂದ್ರೆ ಈ ರೀತಿಯಾಗಿ ಮುಷ್ಟಿ ಮಾಡ್ಬೇಕು, ಕೆಳಮುಖವಾಗಿಡ್ಬೇಕು. ವಜ್ರಾಸನದಲ್ಲಿ ಕುಳಿತುಕೊಂಡಾಗ ಈ ಎರಡೂ ಕೈಗಳನ್ನು ತೊಡೆಯ ಮೇಲೆ ಇಟ್ಟು ಹತ್ತರಿಂದ ಹದಿನೈದು ನಿಮಿಷಗಳವರೆಗೆ ದೀರ್ಘವಾಗಿ ಉಸಿರಾಡುತ್ತಾ ಮಾಡ್ಬೇಕು. ಆದ್ರೆ ಹೈ ಬ್ಲಡ್ ಪ್ರೆಷರ್ ಅಂದ್ರೆ ಹೆಚ್ಚಿನ ರಕ್ತದೊತ್ತಡ ಇದ್ದವರು, ಡಿಪ್ರೆಷನ್ ಖಿನ್ನತೆ ಇದ್ದವರು ಮೂರರಿಂದ ನಾಲ್ಕು ನಿಮಿಷ ಮಾತ್ರ ಮಾಡ್ಬೇಕು. ಮತ್ತು ಈ ಮುದ್ರೆಗಳನ್ನ ಮಾಡುವಾಗ ನಾವು ಕಣ್ಣು ಮುಚ್ಚಬಾರ್ದು, ತ್ರಾಟಕ ಮಾಡ್ಬೇಕು. ಅಂದ್ರೆ ನಮ್ಮ ಮೂಗಿನ ತುದಿ ನೋಡ್ಬಹುದು, ಅಥವಾ ದೀಪ ನೋಡ್ಬೋದು, ಅಥವಾ ಗೋಡೆ ಮೇಲೆ ಒಂದು ಚುಕ್ಕಿ ಮಾಡಿ ಅದಕ್ಕೆ ನೋಡ್ಬಹುದು. ಇಲ್ಲಿ ನಾವು ಕಣ್ಣು ಯಾಕೆ ಮುಚ್ಚಬಾರ್ದಂದ್ರೆ ವಾಯುತತ್ವ ನಮ್ಮ ಮಿದುಳಿಗೆ ರಿಲ್ಯಾಕ್ಸ್ ಆಗಲು ಬಿಡಲ್ಲ. ಅದಕ್ಕೆ ನಮ್ಮ ಮಿದುಳನ್ನು ನಾವೇ ಬ್ಯುಸಿ ಮಾಡ್ಕೊಳ್ಬೇಕು. ಈ ಮುದ್ರೆ ನಿರಂತರವಾಗಿ ಮೂರು ತಿಂಗಳುಗಳವರೆಗೆ ಮಾಡ್ಬೇಕಾಗತ್ತೆ. ಹೀಗೆ ಮಾಡುತ್ತಾ ಬಂದ್ರೆ ನಮ್ಮ ದೇಹದಲ್ಲಿ ವಾಯುತತ್ವ ಆಕ್ಟಿವೇಟ್ ಆಗುತ್ತದೆ ಮತ್ತು ಈ ವಾಯು ನಮ್ಮ ದೇಹದಲ್ಲಿ ಜೀರ್ಣವಾದ ಆಹಾರ ಚಲಿಸಲು ಸಹಾಯ ಮಾಡುತ್ತೆ. ಈ ಮುದ್ರೆಯನ್ನು ನಾವು ಯಾವಾಗ ಮಾಡ್ಬೋದು? ಊಟ ಮಾಡೋದಕ್ಕಿಂತ ಒಂದು ಗಂಟೆ ಮೊದಲು ಹತ್ತು ನಿಮಿಷ ಮಾಡ್ಬೇಕು ಮತ್ತು ಊಟ ಆದ ತಕ್ಷಣವೇ ವಜ್ರಾಸನದಲ್ಲಿ ಕುಳಿತು ಹತ್ತು ನಿಮಿಷ ಮಾಡ್ಬೇಕು. ಮತ್ತು ಒಂದು ಸಲ ಬಲಗೈಯಿಂದ ಮಾಡಿದ್ರೆ ಮತ್ತೊಂದು ಸಲ ಎಡಗೈಯಿಂದ ಮಾಡ್ಬೇಕು. ಈ ಮುದ್ರೆ ಮಾಡೋದ್ರಿಂದ ಕ್ರೋನಿಕ್ ಕಾನ್ಸ್ಟಿಪೇಷನ್ ಅಂದ್ರೆ ಮಲಬದ್ಧತೆ ನಿವಾರಣೆ ಆಗುತ್ತೆ. ಗ್ಯಾಸ್ ಸಮಸ್ಯೆ ಆಗಿರ್ಬೋದು, ಹಿಮೊರಾಯ್ಡ್ಸ್ ಆಗಿರ್ಬೋದು, ಇವು ನಿವಾರಣೆ ಆಗುತ್ತವೆ. ನೆನಪಿನ ಶಕ್ತಿ ಹೆಚ್ಚುತ್ತದೆ, ತಾಳ್ಮೆ ಶಕ್ತಿ ಕೂಡ ಹೆಚ್ಚುತ್ತದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.